Hi hello friends, welcome back to my channel. Gattimela ಭಾಗ ನಾಲ್ಕು. ಚಿರು ತಾನು ನಿಗದಿಪಡಿಸಿದ ಸಮಯಕ್ಕಿಂತ ಮುಂಚೆಯೇ ಕಾನ್ಫರೆನ್ಸ್ ಹಾಲ್ಗೆ ತಲುಪಿದ. ಆ ದಿನ ಅಖಿಲ ಭಾರತ ಆಟೋಮೊಬೈಲ್ ತಂತ್ರಜ್ಞಾನ ಪತ್ರಿಕಾಗೋಷ್ಠಿ ಮತ್ತು ಶೃಂಗಸಭೆ ನಡೆಯುತ್ತಿತ್ತು. ಮುಂದಿನ ಪೀಳಿಗೆಗಾಗಿ ಕಡಿಮೆ ವೆಚ್ಚದಲ್ಲಿ ಹೆಚ್ಚಿನ ಲಾಭವನ್ನು ನೀಡುವಂತಹ ಹಲವು ಮಾದರಿಗಳನ್ನು ಸರ್ಕಾರವು ಆಹ್ವಾನಿಸಿತ್ತು. ಅಷ್ಟೇ ಅಲ್ಲ, ರೈತರಿಗೆ ಉಪಯುಕ್ತವಾಗುವ ಕೃಷಿ ವಲಯದಲ್ಲಿ ಬಳಸುವ ತಂತ್ರಜ್ಞಾನವನ್ನು ಸಹ ಅವರು ಆಹ್ವಾನಿಸಿದ್ದರು. ಈ ಎರಡಕ್ಕೂ ಬಹಳ ದೊಡ್ಡ ಸಂಖ್ಯೆಯ ಆಹ್ವಾನಿತರು ಬಂದಿದ್ದರು. ಒಬ್ಬೊಬ್ಬರಾಗಿ ತಮ್ಮ ಪ್ರಶಸ್ತಿಗಳನ್ನು ನೀಡುತ್ತಿದ್ದರು. ಚಿರು ತನಗೆ ಆಸಕ್ತಿ ಇದ್ದ ವಿಷಯಗಳನ್ನು ನೋಡುತ್ತಾ ಟಿಪ್ಪಣಿ ಮಾಡಿಕೊಳ್ಳುತ್ತಿದ್ದ. ಮೂಲತಃ ಅವನಿಗೆ ತಂತ್ರಜ್ಞಾನ ಮತ್ತು ಅದಕ್ಕೆ ಸಂಬಂಧಿಸಿದ ವಸ್ತುಗಳೆಂದರೆ ತುಂಬ ಇಷ್ಟ. ಆ ಶೃಂಗಸಭೆಗೆ ದೀಕ್ಷಾ ಮತ್ತು ಆಕೆಯ ತಂದೆ ಕೂಡ ಬಂದಿದ್ದರು. ಚಿರು ಆ ದಿನ ಕಚೇರಿಗೆ ರಜೆ ಎಂದು ಮೊದಲೇ ಹೇಳಿದ್ದ. ಅಲ್ಲಿ ಆಸಕ್ತಿಯಿಂದ ಕೇಳುತ್ತಿದ್ದ ಚಿರು ಆಕೆಗೆ ಕಾಣಿಸಿದ. ದೀಕ್ಷಾ ತನ್ನ ತಂದೆಗೆ ಚಿರುನನ್ನು ತೋರಿಸಿ ಅವನ ಬಗ್ಗೆ ಹೇಳಿದಳು. ಇದೇ ಸಮಯದಲ್ಲಿ ಚಿರುನ ಪ್ರಸ್ತುತಿ ಪ್ರಾರಂಭವಾಗುತ್ತಿದ್ದರಿಂದ ಇಬ್ಬರು ಆಸಕ್ತಿಯಿಂದ ಕೇಳಿದರು. ಅಲ್ಲಿ ಬಂದಿದ್ದ ಅನೇಕರಿಗಿಂತ ಚಿರುನ ಪ್ರಾಜೆಕ್ಟ್ ಅದ್ಭುತವಾಗಿತ್ತು. ಇಡೀ ಹಾಲ್ ಚಪ್ಪಾಳೆಗಳಿಂದ ಮೊಳಗಿತು. ಈ ನಡುವೆ ಅವರಿಗೆ ವಿರಾಮ ನೀಡಿದ್ದರಿಂದ ಹೊರಗೆ ಬಂದ ಚಿರು ಮೇಲಿರುವ ಆಕಾಶದ ಕಡೆಗೆ ನೋಡಿದ. ಬಿಸಿಲು ಉಗ್ರವಾಗಿತ್ತು. ಮೇಲಕ್ಕೆ ನೋಡುತ್ತಾ ನಗುತ್ತಾ, ನೀನು ಅವಳನ್ನು ಕೆಲವು ನಿಮಿಷಗಳ ಕಾಲ ಸ್ಪರ್ಶಿಸಿ ಹಿಗ್ಗಿದೆ ಅಲ್ವಾ? ನೋಡು, ನನಗೆ ಅಷ್ಟು ಅಸೂಯೆ ಇಲ್ಲ. ಅವಳಿಗೆ ತಿಳಿಯದೆಯೇ ಅವಳು ನನಗೆ ಎದುರಾಗಿ ಬಂದಿದ್ದಾಳೆ. ನನ್ನ ಜೀವನದಲ್ಲಿ ನಿನಗಿಂತ ಹೆಚ್ಚು ಬೆಳಕನ್ನು ನೀಡಲು ಸಿದ್ಧವಾಗಿದ್ದಾಳೆ. ಹೋ ಎಂದು ಹೆಚ್ಚು ಫೋರ್ಸ್ ಕೊಡಬೇಡ. ಇನ್ನೂ ಕೆಲವು ದಿನ ಕಾಯಿ. ನೀನು ಹೆಚ್ಚೆಂದರೆ ಹತ್ತು ನಿಮಿಷ ಅಷ್ಟೆ. ಅದೇ ನಾನು ಇಡೀ ಹಗಲು ರಾತ್ರಿ ಪಕ್ಕದಲ್ಲಿ ಇರುತ್ತೇನೆ. ಆ ಮೂಗುತಿ ಬೆಳಗ್ಗೆ ಫೋರ್ಸ್ ಕೊಟ್ಟಿತ್ತು ಅಲ್ವಾ ನಿನ್ನ ಬೆಳಕಿನಲ್ಲಿ ನೋಡು. ಈ ಪ್ರಾಜೆಕ್ಟ್ ಆದ ತಕ್ಷಣ ಎಲ್ಲಿದ್ದರೂ ಅವಳನ್ನು ಹುಡುಕಿ ನನ್ನ ಎದೆಯಲ್ಲಿ ಇಟ್ಟುಕೊಳ್ಳುತ್ತೇನೆ. ಆ ಮೂಗುತಿಯನ್ನು ಗಟ್ಟಿಯಾಗಿ ಕಚ್ಚುತ್ತೇನೆ. ಮತ್ತೆ ನನ್ನ ದುಂಡು ಮಲ್ಲಿಗೆ ಮಂದಾರವನ್ನು ಅಲ್ಲ. ನಿನ್ನನ್ನು ನೋಡದೆಯೇ ನಾನು ಹಗಲು ರಾತ್ರಿಯನ್ನು ಒಂದಾಗಿಸುತ್ತೇನೆ. ಆಗ ನೀನು ಹೊಟ್ಟೆ ಕಿಚ್ಚಿನಿಂದ ಅಳುವೆ ಎಂದು ಮೇಲಕ್ಕೆ ನೋಡುತ್ತಾ ವ್ಯಂಗ್ಯವಾಗಿ ಹೇಳಿದ.
ಸೂರ್ಯನಿಗೆ ಕೋಪ ಬಂದಂತೆ, ಏನೋ ಗ್ರಹಣಗಳು ನುಂಗಿದಂತೆ ಆಕಾಶವನ್ನು ಕಪ್ಪು ಮೋಡಗಳು ಆವರಿಸಿದವು. ಚಿರು ಆಶ್ಚರ್ಯಚಕಿತನಾದ. ಅನಿರೀಕ್ಷಿತ ಮಳೆ ಏನಿದು ಎಂದುಕೊಳ್ಳುತ್ತಿರುವಾಗಲೇ ಚಿರುಗೆ ಏನಿದು ಎಂದುಕೊಳ್ಳುತ್ತಿರುವಾಗಲೇ ಜೋರಾಗಿ ಮಳೆ ಸುರಿಯಿತು. ಚಿರುಗೆ ಇದು ಏಕೆ ಎಂದು ಗೊತ್ತಿಲ್ಲ, ಆದರೂ ಇಷ್ಟವಾಗಲಿಲ್ಲ. ಮತ್ತೊಮ್ಮೆ ಮೇಲಕ್ಕೆ ನೋಡಿ ಕ್ಷಮೆಯಾಚಿಸಿದ. ಎಷ್ಟಾದರೂ ಮಳೆ ನಿಲ್ಲುತ್ತಲೇ ಇಲ್ಲ. ಎದೆಯಲ್ಲಿ ಏನೋ ಕಲಕುವಿಕೆ ಶುರುವಾಯಿತು. ಏಕೆ ಎಂದು ಗೊತ್ತಾಗಲಿಲ್ಲ. ಈ ನಡುವೆ ತನ್ನ ಹಿಂದೆ ಯಾರೋ ಇರುವಂತೆ ಅನಿಸಿತು. ತಿರುಗಿ ನೋಡಿದಾಗ ಅಲ್ಲಿ ದೀಕ್ಷಾಳನ್ನು ಕಂಡು ಆಶ್ಚರ್ಯಪಟ್ಟ. ಮೊದಲು ತಾನೇ ಚೇತರಿಸಿಕೊಂಡು, ಹಲೋ ಮೇಡಮ್, ನೀವು ಇಲ್ಲಿ ಎಂದು ವಿಶ್ ಮಾಡಿದ. ಅದಕ್ಕೆ ಪ್ರತಿಯಾಗಿ ವಿಶ್ ಮಾಡಿದ ದೀಕ್ಷಾ, ಏನು ಇಷ್ಟೊಂದು ಬುದ್ಧಿವಂತಿಕೆ ಇಟ್ಟುಕೊಂಡು ಏಕೆ ಇಷ್ಟು ನಿಶ್ಶಬ್ದವಾಗಿ ಇರುತ್ತೀರಾ ಎಂದಳು. ಬುದ್ಧಿವಂತಿಕೆ ಹೇಳುವಂಥದ್ದಲ್ಲ ಮೇಡಮ್, ತೋರಿಸುವಂಥದ್ದು ಎಂದ ಚಿರು. ನಿಜ, ಇಂದು ಚೆನ್ನಾಗಿ ತೋರಿಸಿದ್ದೀರಿ ಎಲ್ಲರಿಗೂ ಎಂದು ತನ್ನ ಪಕ್ಕದಲ್ಲಿರುವ ತಮ್ಮ ತಂದೆಯನ್ನು ಪರಿಚಯಿಸಿದಳು. ಎರಡು ಸಾವಿರ ರೂಪಾಯಿಯ ನೋಟು, ಸೂಟು ಮತ್ತು ಬೂಟು ಧರಿಸಿದಷ್ಟು ಗಾಂಭೀರ್ಯತೆಯಿಂದ ಆತ ಕಾಣಿಸುತ್ತಿದ್ದ. ಹಣದ ಕಳೆ ಮುಖದಲ್ಲಿ ಸ್ಪಷ್ಟವಾಗಿತ್ತು. ತಮ್ಮ ಕಂಪನಿಯ ಸಿಇಒ. ಹಲೋ ಸರ್ ಎಂದು ಚಿರು ವಿನಯದಿಂದ ಅವರಿಗೆ ವಿಶ್ ಮಾಡಿದ. ಅವರು ನಗುತ್ತಾ, ಇದುವರೆಗೆ ಎಂದೂ ಭೇಟಿಯಾಗಿಲ್ಲ. ಕಂಪನಿಯಲ್ಲಿ ಸಾಕಷ್ಟು ಪಾರ್ಟಿಗಳು ನಡೆದಿದ್ದವು. ಬಹುತೇಕ ಎಲ್ಲರನ್ನೂ ನೋಡಿದ್ದೇನೆ, ಆದರೆ ನೀನು ಎಂದರು. ಮೂಲತಃ ಪಾರ್ಟಿ ಎಂದರೆ ಇಷ್ಟವಿಲ್ಲದ ಚಿರು ಎಂದೂ ಆ ಕಡೆ ಹೋಗಿರಲಿಲ್ಲ. ಪ್ರತಿ ಬಾರಿ ಪಾರ್ಟಿ ಇದ್ದಾಗಲೂ ಏನೋ ಒಂದು ಕೆಲಸ ಬಂತು ಸರ್, ಅದಕ್ಕೆ ಮಿಸ್ ಮಾಡಿಕೊಂಡೆ. ಹೌದು, ಬಹಳಷ್ಟು ನಡೆದಿದ್ದವು, ನಾನು ಬಂದಿರಲಿಲ್ಲ ಎಂದ. ಇನ್ನು ಮುಂದೆ ನಾನು ಮಿಸ್ ಮಾಡಿಕೊಳ್ಳುವುದಿಲ್ಲ ಎಂದು ಚಿರುನ ಕಡೆ ನೋಡುತ್ತಾ ಅವರು ಹೇಳಿದರು. ಹೇ, ಅರ್ಥವಾಗಲಿಲ್ಲ ಎಂದು ಚಿರು ಕೇಳಿದ. ಏನಿಲ್ಲ, ಮುಂದೆ ನಿನಗಾಗಿ ಮುಂದೆ ನಿನಗೆ ಚೆನ್ನಾಗಿ ತಿಳಿಯುತ್ತದೆ ಎಂದರು ಅವರು. ಅಷ್ಟರಲ್ಲಿ ಎಲ್ಲರೂ ಕಾನ್ಫರೆನ್ಸ್ಗೆ ಹೋಗುತ್ತಿರುವುದನ್ನು ಕಂಡು ಚಿರು ಇಕ್ಕಟ್ಟಿಗೆ ಸಿಲುಕಿ ಅವರಿಬ್ಬರಿಗೂ ಬಾಯ್ ಹೇಳಿ ಅಲ್ಲಿಂದ ಮುಂದೆ ನಡೆದ. ಏಕೋ ಮತ್ತೆ ಮನಸ್ಸಿನಲ್ಲಿ ಕಲಕುವಿಕೆ ಉಂಟಾಯಿತು. ಈ ಬಾರಿ ಹೃದಯ ವೇಗವಾಗಿ ಬಡಿದುಕೊಳ್ಳುತ್ತಿತ್ತು. ಎದೆಯ ಮೇಲೆ ಕೈ ಇಟ್ಟುಕೊಂಡು, ನಿನಗೆ ಏನಾಯಿತು? ಪ್ರಾಜೆಕ್ಟ್ ಮುಗಿದಿದೆ ಅಲ್ವಾ, ಮತ್ತೆ ಏಕೆ ಇಷ್ಟು ಟೆನ್ಷನ್ ಎಂದುಕೊಂಡು ಸೆಲ್ ಓಪನ್ ಮಾಡಿ ನಿನ್ನೆ ನಡೆದ ಫಂಕ್ಷನ್ನಲ್ಲಿ ರಾತ್ರಿ ರೆಕಾರ್ಡ್ ಮಾಡಿದ ಹಾಡನ್ನು, ಆ ಹುಡುಗಿಯ ಇಂಪಾದ ಧ್ವನಿಯನ್ನು ಒಂದೆರಡು ನಿಮಿಷ ಕೇಳಿದ. ಆ ಹಾಡನ್ನು ಕೇಳಿದ ಕೆಲವು ಕ್ಷಣಗಳ ನಂತರ ಕಲಕುವಿಕೆ ಕಡಿಮೆಯಾಯಿತು ಅನಿಸಿತು. ಸೆಲ್ಗೆ ಮುತ್ತಿಟ್ಟುಕೊಂಡು ಹೊರಟು ಹೋದ. ಅವನು ಮಾಡುತ್ತಿದ್ದುದನ್ನು ದೀಕ್ಷಾ ಮತ್ತು ಆಕೆಯ ತಂದೆ ದೂರದಿಂದ ಗಮನಿಸುತ್ತಿದ್ದರು. ಹೇಗಿದ್ದಾನೆ ಡ್ಯಾಡ್ ಎಂದು ದೀಕ್ಷಾ ಅವನ ಮೇಲಿದ್ದ ನೋಟವನ್ನು ಹಿಂದಕ್ಕೆ ತಿರುಗಿಸದೆ ಕೇಳಿದಳು. ಗುಡ್ ಬೇಬಿ, ನಮಗೆ ಕೆಲಸಕ್ಕೆ ಬರುವವನು, ನನಗೂ ಇಷ್ಟವಾಯಿತು. ಆದರೆ ಅಷ್ಟು ಬೇಗ ನಿರ್ಧಾರ ತೆಗೆದುಕೊಳ್ಳಬೇಡ. ಆಸ್ತಿ ಅಂತಸ್ತು ನೋಡಬೇಕು. ನಿನಗೆ ಇನ್ನೂ ಒಳ್ಳೆಯವರು ಸಿಗುತ್ತಾರೆ ಬೇಬಿ ಎಂದರು ಅವರು. ಅಲ್ಲ ಡ್ಯಾಡಿ, ಆಸ್ತಿಯನ್ನು ಪಕ್ಕಕ್ಕಿಟ್ಟು ಅವನ ಬುದ್ಧಿವಂತಿಕೆ ನೋಡಿ. ಅವನ ಬುದ್ಧಿವಂತಿಕೆಯನ್ನು ಬಂಡವಾಳವನ್ನಾಗಿ ಇಟ್ಟರೆ ನೂರಾರು ಕೋಟಿಗಳನ್ನು ಗಳಿಸಬಹುದು ಎಂದಳು. ಅವನ ಪ್ರಾಜೆಕ್ಟ್ ನೋಡಿ, ಎಲ್ಲದರಲ್ಲೂ ಏನಾದರೂ ಒಂದು ದೋಷ ಹೇಳಿದ ನ್ಯಾಯಮಂಡಳಿ ಅಂದರೆ ಜಡ್ಜ್ಮೆಂಟ್ ಟೀಮ್ ಅವನಿಗೆ ಮಾತ್ರ ಗ್ರೀನ್ ಸಿಗ್ನಲ್ ನೀಡಿದ್ದಾರೆ ಅಂದ್ಲು. ನಾನು ಅದೇ ಅಂದುಕೊಂಡೆ. ಆದರೆ ಅವನ ಮುಖ ನೋಡಿದರೆ ನಾವು ಅಷ್ಟಾಗಿ ಇಷ್ಟವಾದಂತೆ ಕಾಣುತ್ತಿಲ್ಲ ಎಂದರು ಅವನ ಕಡೆ ನೋಡುತ್ತಾ. ನಿಮಗೆ ಯಾಕೆ ಹಾಗೆ ಅನ್ನಿಸಿತು ಎಂದು ದೀಕ್ಷಾ ಕೇಳಿದಳು. ಆದರೆ ಅವಳ ದೃಷ್ಟಿ ಮಾತ್ರ ಚಿರುವಿನಿಂದ ಪಕ್ಕಕ್ಕೆ ತಿರುಗುತ್ತಿರಲಿಲ್ಲ. ನಾನು ವ್ಯಾಪಾರ ಮಾಡುತ್ತಿರುವವನು ಬೇಬಿ, ದಾನ ಧರ್ಮಗಳಲ್ಲ. ವರ್ಷಗಳಿಂದ ಈ ಕ್ಷೇತ್ರದಲ್ಲಿದ್ದೇನೆ. ಯಾರು ಮನಸ್ಪೂರ್ವಕವಾಗಿ ಮಾತನಾಡುತ್ತಿದ್ದಾರೆ, ಯಾರು ನಮ್ಮ ಹಣಕ್ಕೆ ಸಲಾಂ ಹೊಡೆಯುತ್ತಾರೆ, ಯಾರು ನಮ್ಮ ಹಿಂದೆ ನಿಂತು ನಗುತ್ತಾರೆ, ಅದು ನನಗೆ ಗೊತ್ತಾಗುವುದಿಲ್ಲವೇನು? ಇವನು ಹಣಕ್ಕೆ ಮಾರು ಹೋಗುವುದಿಲ್ಲ, ನಮ್ಮನ್ನು ಹೊಗಳುವುದಿಲ್ಲ. ಮೇಲಾಗಿ ನಾವು ಇವನಿಗೆ ಇಷ್ಟವಾಗಿಲ್ಲ. ಅದಕ್ಕಾಗಿಯೇ ನಾವು ನೀಡುವ ಪಾರ್ಟಿಗಳಲ್ಲಿ ಅವನು ಎಂದಿಗೂ ಕಾಣಿಸಲೇ ಇಲ್ಲ ಎಂದು ಅವರು ಚಿರುನನ್ನು ನೋಡುತ್ತಾ ಹೇಳಿದರು. ಎಕ್ಸಲೆಂಟ್ ಡ್ಯಾಡ್, ಹೇಗೆ ಹೇಳಲು ಸಾಧ್ಯವಾಗುತ್ತದೆ ನಿಮಗೆ ಅಂದಾಗ ಹಣಕ್ಕೆ ಮಾರು ಹೋಗುವವನಾಗಿದ್ದರೆ ಕಂಪನಿಯ ಸಿಇಒನ ಮುಂದೆ ಇಟ್ಕೊಂಡು ಬಿಟ್ಟೋಗ್ತಾ ಇರಲಿಲ್ಲ. ಮಾತುಗಳನ್ನು ಸಹ ಮೊಟಕು ಮೊಟಕಾಗಿ ಮಾತನಾಡಿದ್ದ. ಹಣಕ್ಕಾಗಿ ಮಾರು ಹೋಗುವವನಾಗಿದ್ದರೆ ಕನಿಷ್ಠ ಒಂದು ಗಂಟೆಯಾದರೂ ನನ್ನನ್ನು ಹೊಗಳುತ್ತಿದ್ದ. ಆದರೆ ಇವನು ಎಷ್ಟು ಬೇಗ ನಮ್ಮಿಂದ ತಪ್ಪಿಸಿಕೊಂಡು ಹೋಗಬಹುದೆಂದು ನೋಡುತ್ತಿದ್ದ. ಹೆಸರು ಮತ್ತು ಪ್ರತಿಷ್ಠೆಯನ್ನು ಬಯಸುವವನಲ್ಲ. ಒಂದು ವೇಳೆ ಹಾಗೆ ಆಗಿದ್ದರೆ ನಿನ್ನನ್ನು ನನ್ನನ್ನು ಪಕ್ಕಕ್ಕಿಟ್ಟು ಮುಖ ಮರೆಮಾಚುತ್ತಿರಲಿಲ್ಲ. ಖಂಡಿತ ನಮ್ಮೊಂದಿಗೆ ಒಂದು ಫೋಟೋ ತೆಗೆದುಕೊಂಡು ಅದನ್ನು ಸಾಮಾಜಿಕ ಮಾಧ್ಯಮದಲ್ಲಿ ಹಾಕಿ ಜನಪ್ರಿಯತೆ ಗಳಿಸಲು ನೋಡುತ್ತಿದ್ದ ಅಂದರು.
ದೀಕ್ಷಾ ತನ್ನ ತಂದೆಯ ಬುದ್ಧಿವಂತಿಕೆಗೆ ಆಶ್ಚರ್ಯಪಡುತ್ತಾ, ನಿಜ ಡ್ಯಾಡ್, ಅವನಿಗೆ ಇವು ಯಾವುದರ ಅವಶ್ಯಕತೆಯೂ ಇಲ್ಲ. ಶುದ್ಧ ಮಧ್ಯಮ ವರ್ಗದ ಮನಸ್ಥಿತಿ, ಪ್ರೀತಿ ಅಭಿಮಾನಗಳ ಸುತ್ತಲೇ ಸುತ್ತುತ್ತಿರುತ್ತಾನೆ. ಫ್ಯಾಮಿಲಿಯೂ ಸಹ ಹಾಗೆ ಇದೆ ಎಂದು ಕೇಳಿದ್ದೇನೆ ಅಂದ್ಲು. It's okay baby, ಏಳಿತಾ ಇದೆ ಅಥವಾ ಇಲ್ಲವೇ, ಹೇಗಾದರೂ ನಾವು ಇದ್ದೇವಲ್ಲ ಅದನ್ನೆಲ್ಲ ನೋಡಿಕೊಳ್ಳಲು ಎಂದು ಅವರು ನಗುತ್ತಾ ಹೇಳಿದರು. ತಂದೆಯ ನಗುವಿನ ನಗುವಿನಲ್ಲಿನ ಆಳವಾದ ಅರ್ಥವನ್ನು ಗ್ರಹಿಸಿದ ದೀಕ್ಷಾ ದೀಕ್ಷಾ ಕೂಡ ನಗುತ್ತಾ ತಂದೆಯ ಕೈಯಲ್ಲಿ ಕೈ ಹಾಕಿ ಕಾನ್ಫರೆನ್ಸ್ ಹಾಲ್ ಒಳಗೆ ನಡೆದಳು. ಚಿರು ಒಳಗೆ ಹೋಗಿ ಅಲ್ಲಿ ಬರುತ್ತಿರುವ ಕಂಟೆಂಟ್ ಮತ್ತು ಪ್ರೆಸೆಂಟೇಷನನ್ನು ಆಸಕ್ತಿಯಿಂದ ನೋಡುತ್ತಾ ನೋಟ್ ಮಾಡಿಕೊಳ್ಳುತ್ತಿದ್ದನು. ಅವನಿಂದ ಸ್ವಲ್ಪ ದೂರದಲ್ಲಿ ಕುಳಿತಿದ್ದ ದೀಕ್ಷಾಳ ತಂದೆ ಮನಸ್ಸಿನಲ್ಲಿಯೇ ಚಿರು ನಾನು ಅಂದುಕೊಂಡಿದ್ದಕ್ಕೆ ಸರಿಯಾದವನು ಎಂದು ಅಂದುಕೊಂಡರು. ದೀಕ್ಷಾಳ ತಂದೆ ಅವನನ್ನು ನೋಡುತ್ತಾ, ಅವನು ನಮಗೆ ಬಗ್ಗುತ್ತಾನಾ ಬೇಬಿ ಎಂದು ಅನುಮಾನದಿಂದ ಕೇಳಿದರು. ಖಂಡಿತ ಡ್ಯಾಡ್, ದುಡ್ಡಿಗೆ ಅಧಿಕಾರಕ್ಕೆ ಬಗ್ಗಲ್ಲ, ಪ್ರೀತಿಯ ಮುಂದೆ ಖಂಡಿತ ತಲೆಬಾಗುತ್ತಾನೆ. ಆ ಕಡೆಯಿಂದಲೇ ಬರಬೇಕು. ಅವನ ಫ್ಯಾಮಿಲಿ ಡೀಟೇಲ್ಸ್ ಎಲ್ಲ ನನಗೆ ಬೇಕು, ಅವನ ವಂಶದ ಸಮೇತ ಅಂದಳು ಅವನ ಕಣ್ಣುಗಳಿಂದ ಕಣ್ಣು ತೆಗೆಯದೆಯೇ. ಖಂಡಿತ ಬೇಬಿ ಅಂದರು ಅವರ ತಂದೆ. ಚಿರುನ ಪ್ರೆಸೆಂಟೇಷನ್ ಎಲ್ಲ ಮುಗಿದ ನಂತರ ಅಲ್ಲೇ ಕೂತು ರಿಸಲ್ಟ್ಗೋಸ್ಕರ ಕಾಯುತ್ತಿದ್ದನು. ಗವರ್ನಮೆಂಟ್ ಅಪ್ರೂವ್ ಮಾಡಿದ ಟಾಪ್ ಫಿಫ್ಟಿ ಲಿಸ್ಟ್ನಲ್ಲಿ ಚಿರು ಹೆಸರು ಕಾಣಿಸಿತು. ಈ ಫಿಫ್ಟಿ ಜನ ಮುಂದಿನ ಮೂರು ತಿಂಗಳಲ್ಲಿ ಇನ್ನೊಂದು ಪ್ರಾಜೆಕ್ಟ್ ಸಬ್ಮಿಟ್ ಮಾಡಬೇಕು. ಅಲ್ಲಿ ನಡೆಯುವ ಫೈನಲ್ನಲ್ಲಿ ಯಾರ ಪ್ರಾಜೆಕ್ಟ್ ಬೆಸ್ಟ್ ಆಗಿರುತ್ತದೆಯೋ ಅವರದ್ದನ್ನು ಆಟೋಮೊಬೈಲ್ ಇಂಡಸ್ಟ್ರಿ ಲಿಸ್ಟ್ ಸೆಲೆಕ್ಟ್ ಮಾಡಿಕೊಳ್ಳುತ್ತವೆ. ರಿವಾರ್ಡ್ ಆಗ ಎರಡು ಕೋಟಿ ರೂಪಾಯಿ ಘೋಷಿಸಲಾಯಿತು ಎಂದಾಗ ಅವನ ಸಂತೋಷಕ್ಕೆ ಪಾರವೇ ಇರಲಿಲ್ಲ. Thank you ಚೆಂಡು ಹೂವು ಎಂದು ಮನಸ್ಸಿನಲ್ಲಿ ಅಂದುಕೊಂಡನು. ಚಿರು ಹೆಸರು ಲಿಸ್ಟ್ನಲ್ಲಿ ನೋಡುತ್ತಿದ್ದಂತೆ ತಂದೆ ಮಗಳ ಮುಖದ ಮೇಲೆ ತುಟಿ ಅಂಚಿನವರೆಗೂ ನಗು ಬಂತು. ಇಬ್ಬರು ಚಿರುನ ಹತ್ತಿರ ಬಂದರು. ಅವರು ಚಿರುನನ್ನು ನೋಡುತ್ತಾ ಕೈ ಮುಂದೆ ಚಾಚಿ, good job my boy, heartily congratulations my dear. ನಿನ್ನಂಥವರು ನಮ್ಮ ಕಂಪನಿಯಲ್ಲಿ ಇರುವುದು ನನಗೆ ತುಂಬ ಸಂತೋಷ. Keep it up. ಈ ವಿಷಯವನ್ನು ನಾವೆಲ್ಲರೂ ಸೆಲೆಬ್ರೇಟ್ ಮಾಡೋಣ. ನಾನು ತುಂಬ ದೊಡ್ಡ ಪಾರ್ಟಿ ಅರೇಂಜ್ ಮಾಡುತ್ತೇನೆ ಎಂದು ಹೇಳಿದರು. ದೀಕ್ಷಾ ಕೂಡ ಕಂಗ್ರ್ಯಾಚುಲೇಷನ್ಸ್ ಎಂದು ಹೇಳಿದಳು. ಚಿರು ನಗುತ್ತಾ thank you ಹೇಳಿ ವಿನಯದಿಂದ, ಕ್ಷಮಿಸಿ, ನನಗೆ ಇವೆಲ್ಲ ಅಷ್ಟೊಂದು ಇಷ್ಟವಿಲ್ಲ, ನನಗೆ ಇಷ್ಟವಿಲ್ಲ. ನಾನೇ ಫಸ್ಟ್ ಪ್ಲೇಸ್ನಲ್ಲಿ ಬಂದರೆ ನಾನೇ ಎಲ್ಲರಿಗೂ ಕೊಡುತ್ತೇನೆ ಎಂದು ಅಲ್ಲಿಂದ ಹೊರಟು ಹೋದನು.
ತಂದೆ ಮಗಳು ಇಬ್ಬರು ಮುಖ ಮುಖ ನೋಡಿಕೊಂಡು ಅವರು ಮನೆ ಕಡೆಗೆ ಹೊರಟರು. ಚಿರು ಮನೆಗೆ ಬರುವಷ್ಟರಲ್ಲಿ ಸಂಜೆಯಾಗಿತ್ತು. ಅಲ್ಲಿ ಪ್ರಾಜೆಕ್ಟ್ ಪ್ರೆಸೆಂಟೇಷನ್ ವಿಷಯದಲ್ಲಿ ಬಿದ್ದು ಸರಿಯಾಗಿ ಊಟ ಮಾಡಿರಲಿಲ್ಲ. ಬೆಳಿಗ್ಗೆ ಕೂಡ ಸರಿಯಾಗಿ ತಿನ್ನದೆಯೇ ಹೋಗಿದ್ದನು. ಬರುತ್ತಿದ್ದಂತೆ ಹೆಬ್ಬಾಗಿಲಿನಿಂದಲೇ ಅಮ್ಮ ಹಸಿವು ಎಂದು ಹೇಳಿಕೊಂಡು ಬಂದನು. ಅಕ್ಷತಾ ಅದಕ್ಕೆ, ಏಯ್ ಒಳಗೆ ಬಂದು ಕೇಳು, ಹೆಬ್ಬಾಗಿಲಲ್ಲಿ ನಿಂತು ಅಮ್ಮ ಹಸಿವು ಅಂದರೆ ಯಾರಾದರೂ ಬೇಡ ಬಿಡು, ಮತ್ತೆ ನನ್ನ ಬಾಯಿಂದ ಹೇಳಿದರೆ ಚೆನ್ನಾಗಿರಲ್ಲ ಎಂದಳು ವ್ಯಂಗ್ಯವಾಗಿ. ನಗು ನಗು, ಇನ್ನು ಎಷ್ಟು ದಿನ ಅಂತೀಯ? ನಿನಗೆ ಗೊತ್ತಾ, ನಿನ್ನ ತಮ್ಮನ ಪ್ರಾಜೆಕ್ಟ್ ಟಾಪ್ ಫಿಫ್ಟಿಯಲ್ಲಿ ಸೆಲೆಕ್ಟ್ ಆಗಿದೆ ಅಂದನು ಸಂತೋಷದಿಂದ. ಅಕ್ಷತಾ ಅವನ ವಿಜಯಕ್ಕೆ ಮನಸ್ಫೂರ್ತಿಯಾಗಿ ಅಭಿನಂದನೆಗಳನ್ನು ತಿಳಿಸಿದಳು. ತಾಯಿಯು ಕೂಡ ಚಿರುನನ್ನ ಮುತ್ತಿಟ್ಟು ಹೀಗೆಯೇ ಎಲ್ಲದರಲ್ಲೂ ವಿಜಯ ಸಾಧಿಸು ಎಂದು ಸಂತೋಷಪಟ್ಟಳು. ಮೂವರು ತುಂಬ ಸಂತೋಷದಿಂದ ಅವನ ಸಕ್ಸಸ್ ಸೆಲೆಬ್ರೇಟ್ ಮಾಡಿಕೊಳ್ಳಬೇಕು ಎಂದು ಅಂದುಕೊಂಡರು. ತಂದೆಗಾಗಿ ಕಾತುರದಿಂದ ಕಾಯಲಾರಂಭಿಸಿದರು. ಅವರು ಬರುವುದಕ್ಕೆ ಲೇಟಾಗುತ್ತದೆ, ಹೋಗು ಸ್ನಾನ ಮಾಡಿ ಬಾ ಎಂದು ತಾಯಿ ಕಳುಹಿಸಿದರೆ ರೂಮಿಗೆ ಬಂದು ಮೊದಲು ತನ್ನ ಬಾಲ್ಕನಿಗೆ ಬಂದು ಸುತ್ತಲೂ ನೋಡಲಾರಂಭಿಸಿದನು. ತನ್ನ ಚೆಂಡು ಹೂವು ಎಲ್ಲಾದರೂ ಕಾಣಿಸುತ್ತಾಳೇನೋ ಎಂದು. ಆದರೆ ಯಾವುದೇ ಸೂಚನೆಗಳಿಲ್ಲದ ಕಾರಣ ಸ್ವಲ್ಪ ಮೇಲೆ ನೋಡಿದನು. ಸಂಜೆಯ ಸೂರ್ಯನ ಕಿರಣಗಳಲ್ಲಿ ಸೂರ್ಯನು ಹೊಳೆಯುತ್ತಿದ್ದನು. ಒಂದು ನೋಟ ಕೋಪದಿಂದ ನೋಡಿ ಒಳಗೆ ಅಡಗಿಸಿಬಿಟ್ಟಿದ್ದೀಯಾ ಅಂತ ಗೊತ್ತು, ಆದರೆ ಹೊರಗೆ ಬರುತ್ತೀಯಲ್ಲ, ಆಗ ನೋಡುತ್ತೇನೆ. ಹೋ, ನೀನೇ ನೋಡಿದೆ ಅಂತ ಹಿಗ್ಗುತ್ತಾ ಇದ್ದೀಯಾ? ಪ್ರೀತಿಯಿಂದ ನನ್ನ ಕೈಯಲ್ಲಿ ಸಿಕ್ಕಿದ ರವಿಕಾಂತಿ ಇಲ್ಲದ ಜಾಗದಲ್ಲೂ ನನ್ನ ಕಣ್ಣುಗಳು ಸೇರಿಕೊಳ್ಳುತ್ತವೆ. ನಿನ್ನ ಕಿರಣಗಳು ತಾಕದ ಜಾಗಕ್ಕೆ ಈ ಚಿರು ಬರುತ್ತಾನೆ. ನನ್ನ ತುಟಿಗಳು ಸೇರಿ ಮೈ ಮರೆತು ಹೋಗುತ್ತವೆ. ಆ ನಂತರ ಅನಂತವಾದ ಆನಂದಗಳನ್ನು ಸವಿಯುತ್ತಾ ಜಾಗ್ರತೆ ಆಗಲೂ ಕೂಡ ಇಷ್ಟೇ ಸುಂದರವಾಗಿ ನಗುತ್ತೀಯ, ನೋಡುತ್ತೇನೆ ಎಂದು ಅಂದುಕೊಂಡು ಹೊರಟು ಹೋದನು. ಸೂರ್ಯನ ಅಳುಕಿನಿಂದ ತಕ್ಷಣ ಕೆಳಗೆ ಹೋಗಿ ಚಂದ್ರನಿಗೆ ದಾರಿ ಸುಗಮ ಮಾಡಿದನು. ಬೆಳಗಿನಿಂದ ಆದ ಆಯಾಸ ಮರೆತು ಹೋಗುತ್ತದೆ ಎಂದು ಚಿರು ಫ್ರೆಶ್ ಆಗಿ ಕೆಳಗೆ ಹೋದನು. ಅವನು ಹೋಗುವಷ್ಟರಲ್ಲಿ ಡೈನಿಂಗ್ ಟೇಬಲ್ ತುಂಬ ಅವರ ಅಮ್ಮ ಏನೇನೋ ಇಟ್ಟಿದ್ದರು. ಅಲ್ಲಿ ಇರುವುದನ್ನು ನೋಡಿ ಕಣ್ಣು ದೊಡ್ಡದು ಮಾಡಿ, ಏನಿದು ಇವೆಲ್ಲ ಎಂದು ಕೇಳಿದನು. ಇವೆಲ್ಲ ನೀನೇ ಮಾಡಿದ್ದೀಯಾ? ಯಾವಾಗ ಮಾಡಿದೆ? ಅಂದರೆ ನಿನಗೆ ಗೊತ್ತಿತ್ತಾ ನಾನು ಸೆಲೆಕ್ಟ್ ಆಗುತ್ತೇನೆ ಅಂತ ಎಂದು ಆಶ್ಚರ್ಯದಿಂದ ಕೇಳಿದನು. ಅಕ್ಷತಾ ಹತ್ತಿರ ಬಂದು ಬೆನ್ನಿನ ಮೇಲೆ ಒಂದು ಏಟನ್ನು ಹಾಕಿ, ಅಯ್ಯೋ ಆತುರದ ಪಕ್ಷಿ, ಹೇಳೋವರೆಗೂ ಕಾಯೋಕ್ಕೂ ಆಗಲ್ವಾ? ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನು ಹಾಕ್ತೀಯಾ ಅಂದಳು. ಚಿರು ಅವಳನ್ನು ನೋಡಿ, ಡೆಫಿನೆಟ್ಲಿ ನೀನು ಮಾಡಿರಲ್ಲ, ನಿನಗೆ ತಿನ್ನೋಕೆ ಟೈಮ್ ಸಾಲಲ್ಲ.
ಇನ್ನು ಮಾಡೋಕೆಲ್ಲಿ ಪಾಪ ನಮ್ಮ ಭಾವನ ಗತಿ ಏನು ನಿನ್ನನ್ನು ಮದುವೆಯಾದ ಮೇಲೆ ಅಂದನು. ಅದಕ್ಕೆ ಅವಳು, ಏಯ್, ನಾನು ಅಡುಗೆ ಮಾಡಿದರೆ ಎರಡು ಬೀದಿ ಆಚೆ ವಾಸನೆ ಬರುತ್ತೆ ಗೊತ್ತಾ ಅಂದ್ಲು. ಹೌದು, ಇನ್ನು ಅಡುಗೆ ಸೀದು ಹೋದರೆ ಎರಡು ಬೀದಿ ಹೇಗೆ, ಆ ಏರಿಯಾ ಪೂರ್ತಿ ಬರುತ್ತೆ ಸೀದಿದ ವಾಸನೆ ಅಂದನು. ಅಮ್ಮ ನೋಡು ಅಂದಳು ಹಕ್ಕು. ಅಮ್ಮ ನೋಡಮ್ಮ ಅಂದನು ಚಿರು. ಆಕೆ ಪ್ರೀತಿಯಿಂದ ಸಿಡುಕುತ್ತಾ, ನೀವಿಬ್ಬರು ದೊಡ್ಡ ಮಕ್ಕಳೇ, ಇನ್ನೂ ಹೀಗೆ ಒಬ್ಬರ ಮೇಲೊಬ್ಬರು ಚಿಕ್ಕ ಮಕ್ಕಳಂತೆ ಕಂಪ್ಲೇಂಟ್ ಮಾಡಿಕೊಳ್ಳುವುದು ಹೇಗೆ ಅಂದಳು. ಆಕೆ ಚಿರುನ ಕಡೆ ನೋಡುತ್ತಾ, ಮತ್ತೆ ಇವೆಲ್ಲ ಏನಮ್ಮ ಎಂದು ಕೇಳಿದನು. ನಿನ್ನೆ ಪಕ್ಕದ ಮನೆಯ ಬ್ಯಾಂಕ್ ಮ್ಯಾನೇಜರ್ ಅವರ ಮನೆಯಲ್ಲಿ ಫಂಕ್ಷನ್ ನಡೆದಿತ್ತು ಅಲ್ವಾ, ಇವತ್ತು ಏನೋ ಮಾಡಿದ್ದಾರೆ ಅಂತೆ, ಅವರ ಕೆಲಸದವರ ಜೊತೆ ಆಕೆ ಬಂದು ಇವೆಲ್ಲ ಕೊಟ್ಟು ಹೋದರು ಅಂದಳು ಕಲಾವತಿ, ಚಿರುನ ತಾಯಿ. ಚಿರು ಅವುಗಳನ್ನು ನೋಡುತ್ತಿದ್ದಂತೆ ಹಸಿವು ದ್ವಿಗುಣವಾದಂತೆ ಅನ್ನಿಸಿತು. ಬೆಳಿಗ್ಗೆಯಿಂದ ಏನೂ ತಿನ್ನದ ಕಾರಣ ಎಲ್ಲವನ್ನ ರುಚಿ ನೋಡುತ್ತಾ ಹೊಟ್ಟೆ ತುಂಬಿಸಿಕೊಳ್ಳುತ್ತಿದ್ದನು. ಅದ್ಭುತ ಅಮ್ಮ, ಅದ್ಭುತ ಅಂದರೆ ಅದ್ಭುತ, ಅಚ್ಚು ಅಜ್ಜಿ ಮಾಡಿದ ಹಾಗೆಯೇ ಇದೆ ಅಲ್ವಾ ಅಂದನು. ಹೌದು, ನಮ್ಮೂರ ಹುಡುಗಿಯೇ ಮಾಡಿದ್ದು, ಅವರ ಬಂಧುಗಳ ಹುಡುಗಿ ಅಂತೆ, ಅಲ್ಲಿಂದ ಬಂದಿದ್ದಾಳಂತೆ. ಹುಡುಗಿ ಅಡುಗೆಯಲ್ಲಿ ತುಂಬ ಚೆನ್ನಾಗಿ ಪಳಗಿದ್ದಳಂತೆ, ಎಲ್ಲವನ್ನು ಒಬ್ಬಳೇ ಕೈಯಿಂದ ಮಾಡಿದ್ದಾಳಂತೆ ಎಂದು ಹೇಳಿದಳು ಆಕೆ ಆಶ್ಚರ್ಯವಾಗಿ. ಹಬ್ಬ, ಹೌದು, ಹಾಗಾದರೆ ಖಂಡಿತ ಬರೆದಿಟ್ಟುಕೋ, ಅಜ್ಜಿ ಟ್ರೈನಿಂಗ್ ಆಗಿರಬಹುದು, ಊರಿನವರೆಲ್ಲರನ್ನೂ ಕರೆದು ಅಡುಗೆ ಕಲಿಸೋದು ಆಕೆಯ ಅಭ್ಯಾಸ ತಾನೇ ಅಂದನು. ಅಕ್ಷತ ಕೂಡ ಪಕ್ಕದಲ್ಲಿ ಕೂತು ಎಲ್ಲವನ್ನ ರುಚಿ ನೋಡುತ್ತಾ, ನಿಜವೇ ಟೇಸ್ಟ್ ಹಾಗೆಯೇ ಬಂದಿದೆ ಅಲ್ವಾ? ಸರಿ, ಒಂದು ಕೆಲಸ ಮಾಡೋಣ, ನಾಳೆ ಶನಿವಾರ ಹೇಗೂ ಹೋಗೋಣ ಅಂತ ಅಂದುಕೊಂಡಿದ್ದೀವಲ್ಲ, ಅಲ್ಲಿ ವಿಚಾರಿಸೋಣ ಬಿಡು, ಆ ಹುಡುಗಿ ಯಾರು ಅಂತ ಅಂದಳು. ಚಿರು ಅವಳನ್ನು ನೋಡುತ್ತಾ, ಅಷ್ಟೆಲ್ಲ ಯಾಕೆ ಅಕ್ಕ, ಈಗ ಕರೆದರೆ ಹುಡುಗಿ ಹೊರಗೆ ಬರಲ್ವಾ ಅಂದನು. ಅದಕ್ಕೆ ಅವರಮ್ಮ, ಇನ್ನೂ ಎಲ್ಲಿ ಬರೋದು, ಸಂಜೆ ಊರಿಗೆ ಹೊರಟು ಹೋಗಿದ್ದಾರೆ ಅಂದಳು. ಚಿರುಗೆ ಏನೋ ಗುಂಡಿಗೆ ಒಳಗೆ ಕಳವಳವಾಯಿತು. ಆಕೆ ಚಿರುನನ್ನು ನೋಡದೆ ತನ್ನಷ್ಟಕ್ಕೆ ತಾನು ಹೇಳುತ್ತಾ ಹೋಗುತ್ತಾಳೆ. ಆದರೆ ತಾನು ನೋಡಿದೆ ಆ ಹುಡುಗಿಯನ್ನು ಅಚ್ಚುಕಟ್ಟಾಗಿ ನಮ್ಮೂರ ಹುಡುಗಿಯೇ. ಯಾಕೆಂದರೆ ನಮ್ಮೂರಿನ ಹುಡುಗಿಯರು ಮದುವೆಯಾಗಲಿ ಬಿಡಲಿ ಕಾಲುಗಳಿಗೆ ಸುಂದರವಾದ ಕಡಗಗಳನ್ನು ಹಾಕಿಕೊಳ್ಳುತ್ತಾರೆ. ಆ ಹುಡುಗಿಯ ಕಾಲುಗಳಿಗೂ ಕೂಡ ಎಷ್ಟು ಸುಂದರವಾಗಿದ್ದವೋ ಆ ಕಡಗಗಳು ಅಂದಳು ಆಕೆ ಕಲಾವತಿ. ಅದು ಕೇಳಿದ ಚಿರುಗೆ ಈಗ ಸೂರ್ಯನ ಸುತ್ತಲೂ ಸೇರಿ ಬ್ರೇಕ್ ಡ್ಯಾನ್ಸ್ ಮಾಡಿದಂತೆ ಇದೆ, ಮನಸ್ಸು ಸಂತೋಷದಿಂದ ತೂಗುತ್ತಿದೆ. ಅವರಮ್ಮ ಹೇಳಿದ ಕಡಗಗಳನ್ನು ಹಾಕಿಕೊಂಡ ಹುಡುಗಿ ಅಂದ ತಕ್ಷಣ ಬೆಳಿಗ್ಗೆ ಮನೆ ಮುಂದೆ ರಂಗೋಲಿ ಹಾಕಿದ ಹುಡುಗಿ, ತನ್ನ ಕಾರ್ಗೆ ಎದುರು ಬಂದ ತನ್ನ ಚೆಂಡು ಹೂವು ಮನಸ್ಸಿನ ಮಿಂಚಿದವಳು.
ತನ್ನ ಕಾರ್ಗೆ ಎದುರು ಬಂದ ತನ್ನ ಚೆಂಡು ಹೂವು ಮನಸ್ಸಿನಲ್ಲಿ ಮಿಂಚಿದಳು. ಮನಸ್ಫೂರ್ತಿಯಾಗಿ ಅಲ್ಲಿ ಇದ್ದವುಗಳನ್ನು ಸವಿಯುತ್ತಿದ್ದಾನೆ. ಅವು ಈಗ ಮೊದಲಿನಕ್ಕಿಂತ ಇನ್ನೂ ರುಚಿಯಾಗಿ ಅನ್ನಿಸುತ್ತಿವೆ. Thank you ಚೆಂಡು ಹೂವು, thank you so much, thank you so much ಮಾ. ನನ್ನ ವಿಷಯದಲ್ಲಿ ನನಗೆ ಗೊತ್ತಿಲ್ಲದೆಯೇ ಭಾಗಿಯಾದೆ. ಈಗ ನನ್ನ ಸಂತೋಷದಲ್ಲಿಯೂ ನಿನಗೆ ಗೊತ್ತಿಲ್ಲದೆಯೇ ಭಾಗಿಯಾದೆ. ನಾಳೆ ನನ್ನ ಜೀವನದಲ್ಲಿಯೂ ಅರ್ಧ ಭಾಗವಾಗಬೇಕು ಎಂದು ಅಲ್ಲಿ ಇರುವ ಹೂವಿನ ದಳಗಳನ್ನು ತುಟಿಗಳ ಮಧ್ಯೆ ಇಟ್ಟುಕೊಂಡು ತನ್ನ ಚೆಲುವೆಯ ತುಟಿಗಳು ಟಚ್ ಆಗಿ ತನ್ನ ತುಟಿಗಳ ಮಧ್ಯೆ ಸಿಕ್ಕಿದಂತೆ ಊಹಿಸಿಕೊಂಡು ಅವುಗಳನ್ನು ಸೌಮ್ಯವಾಗಿ ಆನಂದಿಸುತ್ತಿದ್ದನು. ಏನೂ ಗೊತ್ತಿಲ್ಲದ ಆನಂದ ಮನಸ್ಸಿಗೆ ಸೇರುತ್ತಿದೆ. ಚೆಲುವೆಯ ಮುಖ ಕಾಣಿಸುತ್ತಿಲ್ಲ, ಆದರೆ ತುಟಿಗಳ ಸಿಹಿತನ ಮನಸ್ಸಿಗೆ ಸೇರುತ್ತಿರುವಂತೆ ಅನ್ನಿಸಿತು. ಅಕ್ಷತಾ ವಿಚಿತ್ರವಾಗಿ ನೋಡುತ್ತಾ, ಏನಾಯ್ತಪ್ಪ, ಚಿಕ್ಕ ಮಕ್ಕಳು ಲಾಲಿಪಾಪ್ ತಿನ್ನುವ ಹಾಗೆ ಹಾಗೆ ತಿನ್ನುತ್ತಾ ಇದ್ದೀಯಾ ಎಂದು ಕೇಳಿದಳು. ಅವಳ ಮಾತಿನಿಂದ ಪ್ರಜ್ಞೆಗೆ ಬಂದ ಚಿರು ತನ್ನ ಯೋಚನೆಗೆ ನಾಚಿ ಅಲ್ಲಿ ಇರುವ ಹೂವಿನ ದಳಗಳನ್ನು ತೆಗೆದುಕೊಂಡು, ಇವೆಲ್ಲ ನನಗೆ, ನಾನು ಯಾರಿಗೂ ಕೊಡಲ್ಲ ಎಂದು ಎಲ್ಲವನ್ನ ತೆಗೆದುಕೊಂಡು ಮೇಲೆ ಹೊರಟು ಹೋದನು. ಇಬ್ಬರು ಹೋಗುತ್ತಿರುವ ಅವನನ್ನು ವಿಚಿತ್ರವಾಗಿ ನೋಡಿದರು. ಈ ಕತೆ ಇನ್ನು ಮುಂದುವರೆಯಲಿದೆ ಫ್ರೆಂಡ್ಸ್. ಸ್ಟೋರಿ ಇಷ್ಟ ಆಗ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸ್ಕೊಡಿ. ಮುಂದೆ ಸ್ಟೋರಿ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ನಾನು ಹೇಳಬಲ್ಲೆ. ಸ್ಟೋರಿ ನೋಡಿ ನಮಗೆ ಸಪೋರ್ಟ್ ಮಾಡ್ತಾ ಇರೋ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you, thank you so much.